ಭಾಷೆ ಹಿಂದಿಯಲ್ಲಿ ಬೋರ್ಡ್ ಅವರು ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ಸೊ ಇವತ್ತೇ ರಿಲೀಸ್ ಮಾಡಿದ್ದಾರೆ, ತಾವು ಇದನ್ನು ನೋಡಬಹುದು. ಇದು ಕ್ವಶನ್ ನಂಬರ್ ಒನ್ ಇದೆ, ಹಿಂದಿಯಲ್ಲಿರ್ತಕ್ಕಂಥ first set question paper. So ಇದ್ರದ್ದು ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ, ಕೀ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳಲ್ಲಿ ನಿಮಗೆ ಕೀ ಆನ್ಸರ್ಗಳು ಸಿಗ್ತಾವ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡ್ತಾ ಇರಿ, ಅಲ್ಲಿ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಿಸಿಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮುಖ್ಯ ಪ್ರಶ್ನೆ ಒಂದಕ್ಕೆ ಹೋಗೋಣ. ಇವು ಬಹುವಿಕಲ್ಪೀಯ ಪ್ರಶ್ನೆಗಳಿರ್ತವೆ, ವ್ಯಾಕರಣ ವಿಭಾಗಕ್ಕೆ ಸಂಬಂಧಪಟ್ಟದ್ದು. ಎಂಟು ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಎಂಟು ಪ್ರಶ್ನೆ ಎಂಟಂಕ. ಮೊದಲ ಪ್ರಶ್ನೆ, ಪಾಸಕ ವಿಲೋಮ ಶಬ್ದ ಹೇ ಅಂತ ಕೇಳಿದ್ದಾರೆ. ಎ ನಜ್ದೀಕ್, ಬಿ ದೂರ್, ಸಿ ಸಾಮನೆ, ಡಿ ಬಾಹರ್ ಅಂತ ಇದೆ. ಸೊ ಪಾಸ್ ಏನಾಗ್ತದಪ್ಪ ಅಂದ್ರೆ ದೂರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಪ್ಷನ್ ಬಿ ದೂರ್ is the right answer. ಪ್ರಶ್ನೆ ಎರಡು, ನಿಮ್ನಲಿಖಿತ್ ಮೈಸೆ ಏಕವಚನ ಶಬ್ದ ಹೇ ಅಂತ ಕೇಳಿದ್ದಾರೆ. ಎ ಕಿತಾಬೆ ಅದ, ಬಿ ವಸ್ತುಯೇ ಅದ, ಸಿ ರಾಸ್ತಾ, ಡಿ ಟೋಲಿಯಾ. ಸೊ ಇದರಲ್ಲಿ ಏಕವಚನ ಯಾವುದಪ್ಪ ಅಂದ್ರೆ ಸಿ ರಾಸ್ತಾ ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ ಮೂರು, ಲಗ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ಎ ಲಗಾನ, ಸಿ ಲಗಾವ್, ಸಿ ಲಗನ್, ಡಿ ಲಾಂಗ್ನ. ಸೊ ಲಗ್ನದ ಏನಾಗ್ತದ? ಲಗಾನ. ಸೊ ಆನ ಇತ್ತಂದ್ರೆ ಅದು ಪ್ರಥಮ ಪ್ರೇರಣಾರ್ಥಕನೇ ಆಗಿರ್ತದೆ. ಪ್ರಶ್ನೆ ನಾಲ್ಕು, ಸದೈವ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದ್ದಾರೆ. ಸೊ ಮೇಲೆ ಐ ಮಾತ್ರ ಇದೆ, ಎರಡು ಬಡಿಗೆಗಳಿದಾವೆ, ಈಸಿಯಾಗಿ ಗುರುತಿಸಬಹುದು. ಆಪ್ಷನ್ ಕೊಟ್ಟಿದ್ರು ಎ ದೀರ್ಘ ಸಂಧಿ, ಬಿ ಎನ್ ಸಂಧಿ, ಸಿ ಗುಣಸಂಧಿ, ಡಿ ವೃದ್ಧಿ ಸಂಧಿ. ಸದೈವ ಅಂತಕ್ಕಂಥದ್ದು ವೃದ್ಧಿ ಸಂಧಿಗೆ ಉದಾಹರಣೆ ಆಗ್ತದ. ಪ್ರಶ್ನೆ ಐದು, ನಿಮ್ನಲಿಖಿತ್ ಮೈಸೆ ಸ್ತ್ರೀಲಿಂಗ ಶಬ್ದ ಹೇ ಅಂತ ಕೇಳಿದ್ದಾರೆ. ಎ ಮಾಲಿ, ಬಿ ಕವಿ, ಸಿ ಬೇಟಿ, ಡಿ ಭಾಯಿ ಅಂತ ಇದೆ. ಸೊ ಸ್ತ್ರೀಲಿಂಗ ಏನದಪ್ಪ ಅಂದ್ರೆ ಡಿ ಬೇ ಸಿ ಬೇಟಿ ಅಂತಕ್ಕಂಥದ್ದು ಸ್ತ್ರೀಲಿಂಗ ಆಗ್ತದ. ಮಾಲಿದು ಮಾಲಿನ್, ಕವಿ ಕವಯಿತ್ರಿ, ಭಾಯಿದು ಬಹನ್ ನೆನಪಿರಲಿ. ಆರನೇ ಪ್ರಶ್ನೆ, ಕರಕಮಲ ಶಬ್ದ ಮೇ ಸಮಾಸೆ ಅಂತ ಕೇಳಿದ್ದಾರೆ. ಎ ಕರ್ಮಧಾರಯ ಸಮಾಸ, ಬಿ ದ್ವಿಗು ಸಮಾಸ, ಸಿ ದ್ವಂದ್ವ ಸಮಾಸ, ಡಿ ತತ್ಪುರುಷ ಸಮಾಸ. ಕರಕಮಲ ಅಂತಕ್ಕಂಥದ್ದು ಆಪ್ಷನ್ ಎ ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆ ಆಗ್ತದ. ಪ್ರಶ್ನೆ ಏಳು, ಆಜ್ ಡ್ಯಾಶ್ ಯುಗ್ ಇಂಟರ್ನೆಟ್ ಯುಗ್ ಹೇ ಅಂತ ಕೇಳಿದ್ದಾರೆ. ರಿಕ್ತ ಸ್ಥಾನ ಮೇ ಉಚಿತ ಕಾರಕ ಭರಿಯೆ ಅಂತ ಕೇಳಿದ್ದಾರೆ. ಅದರಲ್ಲಿ ಎ ನೇ ಅದ, ಬಿ ಮೇ, ಸಿ ಪರ್, ಡಿ ಕಾ ಅಂತದ. ಸೊ ಆಜ್ ಕಾ ಯುಗ್ ಇಂಟರ್ನೆಟ್ ಯುಗ್ ಹೇ, ಆಪ್ಷನ್ ಡಿ ಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎಂಟು, ಆಪ್ಕಿ ಚಪ್ಪಲೆ ಕೋಯಿ ಪಹನ್ ಗಯಾ ಅಂತ ಇದೆ. ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಅಂತ ಕೇಳಿದ್ದಾರೆ. ಇಲ್ಲಿ ಆಲ್ರೆಡಿ ವಿರಾಮ ಚಿಹ್ನೆ ತೋರಿಸಿದ್ದಾರೆ. ಎ ಪೂರ್ಣ ವಿರಾಮ, ಬಿ ಯೋಜಕ ಚಿಹ್ನೆ, ಸಿ ಪ್ರಶ್ನ ಚಿಹ್ನೆ, ಡಿ ಅರ್ಧ ವಿರಾಮ. ಸಿ ಪ್ರಶ್ನ ಚಿಹ್ನೆ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಇಷ್ಟು ವ್ಯಾಕರಣದಲ್ಲಿರ್ತಕ್ಕಂಥ ಪ್ರಶ್ನೆಗಳಿದ್ದು ತುಂಬಾ ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಏನ್ ಮಾಡಿದ್ರು ಕೇಳಿದ್ರು. ಮುಖ್ಯ ಪ್ರಶ್ನೆ ಎರಡಕ್ಕೆ ಬರೋಣ. ನಿಮ್ನಲಿಖಿತ್ ಪ್ರಥಮ ದೋ ಶಬ್ದೋं के ಸೂಚಿತ ಸಂಬಂಧೋं के ಅನುರೂಪ್ ತೀಸರೆ ಶಬ್ದ ಸೆ ಸಂಬಂಧಿತ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಸೊ ನಾಲ್ಕು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಪ್ರಶ್ನೆ ಒಂಬತ್ತು, ಗಿಲ್ಲು ಕಿ ಪ್ರಿಯಲತಾ ಸೋಂಜುಹಿ, ಗಿಲ್ಲು ಕಾ ಪ್ರಿಯ ಖಾದ್ಯ ಅಂತ ಕೇಳಿದ್ದಾರೆ. ಸೊ ಗಿಲ್ಲುವಿನ ಪ್ರಿಯ ಖಾದ್ಯ ಏನು? ಸೊ ತಮ್ಮೆಲ್ಲರಿಗೂ ಗೊತ್ತಿದೆ. So ninth answer kaju is the right answer. Kaju ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ.
ಇನ್ನು ಹತ್ತನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಹತ್ತೇನದಪ್ಪ ಅಂದ್ರೆ ಆಧುನಿಕ ಮಾನವ ಕಾ ವಿಶ್ಲೇಷಣ್ ಅಭಿನವ ಮನುಷ್ಯ ಬೇ ಇಮಾನಿ ಪರ್ ವ್ಯಂಗ್ಯ ಅಂತ ಕೇಳಿದ್ದಾರೆ. ಪಾಠದ ಆಶಯದ ಮೇಲಿತ್ತು. ಸೊ ಹತ್ತನೇ ಪ್ರಶ್ನೆ ಉತ್ತರ ಇಮಾನ್ದಾರೋಕೆ ಸಮ್ಮೇಳನ ಮೇ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಪ್ರಶ್ನೆ ಹನ್ನೊಂದು, ಜೋಗ ಜಲಪ್ರಪಾತ ಕಾವೇರಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕಾವೇರಿ ಅಂತಕ್ಕಂಥದ್ದು ನದಿ is the right answer. ಪ್ರಶ್ನೆ ಹನ್ನೆರಡು, ನ್ಯಾಯಕ ಪ್ರತೀಕ ಪತಾಕ ಜ್ಞಾನಕ ಪ್ರತೀಕ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಜ್ಞಾನದ ಪ್ರತೀಕ ಅನ್ನೋದು ದೀಪ is the right answer. ಇನ್ನು ಮುಖ್ಯ ಪ್ರಶ್ನೆ ಮೂರಕ್ಕೆ ಹೋಗೋಣ. ಏಕೇಕ ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ ಕೊಡ್ತಾರೆ. ಹದಿಮೂರನೇ ಪ್ರಶ್ನೆ, ಲೇಖಕ್ ಪಹನನೆ ಕೆ ಕಪಡೆ ಸಿರ್ಹಾನೆ ದಬಾಕರ್ ಕ್ಯೂ ಸೋಯೆ ಅಂತ ಕೇಳಿದ್ದಾರೆ. ಸ್ವಲ್ಪ ಟ್ರಿಕಿ ಕ್ವಶನ್ಸ್ ಅದ, ಡೆಪ್ತು ಡಿಫಿಕಲ್ಟ್ ಅದ. ಏನ್ ಬರಿಬಹುದು? ಚೋರಿ ನ ಹೋನೆ ಕೆ ಕಾರಣ ಲೇಖಕ್ ಪಹನನೆ ಕೆ ಕಪಡೆ ಸಿರ್ಹಾನೆ ಮೇ ದಬಾಕರ್ ಸೋಯೆ. ಆ ವಸ್ತುಗಳು ಏನಾಗಬೇಕಪ್ಪ ಅಂದ್ರೆ ಕಳವು ಆಗಬಾರದು ಅನ್ನೋ ಉದ್ದೇಶದಿಂದ ಲೇಖಕರು ತಾವು ಧರಿಸ್ತಕ್ಕಂಥ ಬಟ್ಟೆಗಳನ್ನ ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಿಕೊಂಡರು. ಹದಿನಾಲ್ಕನೇ ಪ್ರಶ್ನೆ, ಸಾಧುರಾಮ್ ಕೋ ಕಿಸ್ ಕಾರಣ ಸೆ ಅಸ್ಪತಾಲ್ ಮೇ ಭರ್ತಿ ಹೋನಾ ಪಡಾ ಅಂತ ಕೇಳಿದ್ದಾರೆ. ಸೊ ಏನಿತ್ತು? ಚಲತಿ ಬಸ್ ಸೆ ಗಿರ್ಕರ್ ಚೋಟ್ ಆನೆ ಕೆ ಕಾರಣ ಸಾಧುರಾಮ್ ಕೋ ಅಸ್ಪತಾಲ್ ಮೇ ಭರ್ತಿ ಹೋನಾ ಪಡಾ. ಸೊ ಹೋಗ್ತಕ್ಕಂಥ ಬಸ್ಸಿನಿಂದ ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬಿದ್ದು ನೋವು ಮಾಡಿಕೊಂಡ ಕಾರಣಕ್ಕಾಗಿ ಸಾಧುರಾಮ್ ಅವರು ಆಸ್ಪತ್ರೆಯನ್ನ ಸೇರಿಕೊಳ್ಳಬೇಕಾಯಿತು ಅನ್ನೋದು ಉತ್ತರ. ಹದಿನೈದನೇ ಪ್ರಶ್ನೆ, ದಿನಕರ ಜಿ ಕೆ ಅನುಸಾರ್ ಆಧುನಿಕ್ ದುನಿಯಾ ಕೈಸಿ ಹೇ ಅಂತ ಕೇಳಿದ್ದಾರೆ. ಉತ್ತರ ಇತ್ತು ದಿನಕರ್ ಜಿ ಕೆ ಅನುಸಾರ್ ಆಧುನಿಕ ದುನಿಯಾ ವಿಚಿತ್ರ ಅವರ ನವೀನ ಹೇ ಅನ್ನೋದು ಬರಿಬೇಕು. ಹದಿನಾರನೇ ಪ್ರಶ್ನೆ, ಕೃಷ್ಣ ಕಿ ಶಿಕಾಯತ್ ಕಿಸ್ಕೆ ಪ್ರತಿ ಹೇ ಅಂತ ಕೇಳಿದ್ದಾರೆ. ಶಿಕಾಯತ್ ಅಂದ್ರೆ ದೂರು, ಕೃಷ್ಣ ಕಿ ಶಿಕಾಯತ್ ಬಲರಾಮಿಕೆ ಪ್ರತಿ ಹೇ ಅಂತಕ್ಕಂಥದ್ದು ಉತ್ತರದಲ್ಲಿ ಬರಿಬೇಕಾಗಿತ್ತು. So Balaram is the right answer. ಇನ್ನು ಫೋರ್ತ್ ಮೇನ್ಸ್ಗೆ ಹೋಗೋಣ. ಈ ಪ್ರಶ್ನೆಗಳನ್ನ ಎರಡರಿಂದ ಮೂರು ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕು. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಎಂಟು ಪ್ರಶ್ನೆಗಳಿರ್ತವೆ. ಹದಿನಾರು ಅಂಕಗಳನ್ನು ನೀವು ಈಸಿಯಾಗಿ ಏನ್ ಮಾಡ್ಕೊಳ್ಬಹುದಪ್ಪ ಅಂದ್ರೆ ಸೆಕ್ಯೂರ್ಗಳನ್ನ ಮಾಡ್ಕೊಳ್ಬಹುದು. ಹದಿನೇಳನೇ ಪ್ರಶ್ನೆಗೆ ಹೋಗೋಣ. ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ದುಕಾನ್ದಾರ್ನೆ ಕಹಾ ಬಾಬೂಜಿ ಬಡೆ ಮಜೇದಾರ್ ಸೇಬ್ ಆಯೆ ಹೈ ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ is the answer. ಹದಿನೆಂಟನೇ ಪ್ರಶ್ನೆ, ಆದಿವಾಸಿ ದೋಸ್ತೋं को ಮಕಾನ್ ಬನಾನೆ ಕೆ ಬಾರೆ ಮೇ ಹಾತಿ ಕ್ಯಾ ಕಹತಾ ಹೇ ಅಂತ ಕೇಳಿದ್ದಾರೆ. ಸೊ ನೋಡಿ, ಹಾತಿ ಏನ್ ಹೇಳ್ತದ? ಇಸ್ಮೆ ಕ್ಯಾ ಕಠಿನಾಯಿ ಹೇ, ಪೇಡೋं से लकड़ी के ಇತನೆ ಮೋಟೆ और ಮಜಬೂತ್ ಗೋಲೆ ಕಾಟ್ಲೋ ಜಿತನೆ ಮೇರೆ ಪೈರ ಹೈ ಅಂತಕ್ಕಂಥದ್ದು ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆ, ಧೀರಜ್ ಸಕ್ಸೇನಾ ಬುದ್ಧಿಮಾನ್ ರೋಬೋಟ್ ಕ್ಯೂ ಚಾತೆ ಥೇ ಅಂತ ಕೇಳಿದ್ದಾರೆ. ಸೊ ನೋಡಿ ಏನಾಗಿತ್ತಪ್ಪ ಅಂತಂದ್ರೆ ಎಸ್ धीरज सक्सेना को बुद्धिमान रोबोट की जरूरत थी क्योंकि नाती पोतों का होमवर्क कराने, वर्ड प्रोसेसर पर काम करने के लिए ಅಂತಕ್ಕಂಥದ್ದು, घर की कामकाज करने के लिए ಅಂತಕ್ಕಂಥದ್ದು ಕೂಡ ಉತ್ತರಗಳನ್ನು ಏನ್ ಮಾಡ್ಬೋದಾಗಿತ್ತು, ಬರಿಬಹುದಾಗಿತ್ತು. ಇಷ್ಟು ಉತ್ತರಗಳನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕೊಡ್ತಾರೆ. ಇಪ್ಪತ್ತನೇ ಪ್ರಶ್ನೆ, ಬಾಲಶಕ್ತಿ ಕಿ ಟೋಲಿ ಗಾಂವ್ ಕಿ ಸಫಾಯಿ ಕೆ ಲಿಯೇ ಕ್ಯಾ ಕಾಮ್ ಕರ್ತೆ ಹೈ ಅಂತಕ್ಕದ್ದನ್ನ ಕೇಳಿದ್ದಾರೆ. ಸೊ ಏನೆಲ್ಲ ಕೆಲಸ ಮಾಡ್ತದ ಅದು? ಎಸ್, रोज एक घंटा गांव की सफाई करने का काम करते थे, गड्ढे को मिट्टी से ढांपते हैं, गांव का कूड़ा डालने के लिए एक निश्चित जगह बनाते हैं, गांव के चारों ओर पेड़ पौधे लगाते हैं ಅಂತಕ್ಕಂಥದ್ದು ಉತ್ತರದಲ್ಲಿ ನೀವು ಬರಿಬೇಕಿತ್ತು. ಇಪ್ಪತ್ತೊಂದನೇ ಪ್ರಶ್ನೆ, ಅಭಿನವ ಮನುಷ್ಯ ಪ್ರಕೃತಿ ಕೆ ಹರ್ ತತ್ವ ಪರ್ ವಿಜಯಿ ಬನಕರ್ ಆಸೀನ ಹೇ ಕೈಸೆ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಏನ್ ಬರಿಬಹುದಂದ್ರೆ, कवि दिनकर जी प्रकृति पर सर्वत्र है विजयी पुरुष आसीन इस पंक्ति द्वारा कहते हैं कि मानव प्रकृति पर नियंत्रण रखा है। नर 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 के करों में वारी विद्युत और बांप बंधे हुए हैं। मानव के हुक्म पर पवन का ताप चढ़ता और उतरता है। मानव सरितगिरी और सिंधु को एक समान लांघ सकता है ಅಂತಕ್ಕಂಥದ್ದು ಉತ್ತರದಲ್ಲಿ. ಸೊ ನೀವು ಬರೆದ್ರೆ ಎರಡು ಅಂಕಗಳನ್ನು ಕೊಡ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ಯಶೋಧ ಕೃಷ್ಣ ಕೋ ಕಿಸ್ ಪ್ರಕಾರ ಸಾಂತ್ವನ ದೇತಿ ಹೇ ಅಂತ ಕೇಳಿದ್ದಾರೆ. ಸೊ ನೋಡಿ ಏನಿದೆ, यशोदा कृष्ण के क्रोध को शांत करती या सांत्वना देते हुए कहती है कि बलराम तो जन्म से ही चुगलखोर है, मैं गोधन की कसम खाकर कहती हूँ तू ही मेरे पुत्र हो, मैं ही तेरी माँ हूँ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಿಬೇಕು. ಇಪ್ಪತ್ಮೂರನೇ ಪ್ರಶ್ನೆ, ಸೌರಮಂಡಲ್ ಮೇ ಶನಿ ಗ್ರಹ ಕಾ ಕ್ಯಾ ಸ್ಥಾನ ಹೇ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಆನ್ಸರ್, ಶನಿ ಸೌರಮಂಡಲ್ ಕಾ ದೂಸರಾ ಬಡಾ ಗ್ರಹ ಹೇ ಅನ್ನೋದು ಬರೆದ್ರೆ ಆಯ್ತು. ಅಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಶನಿ ಸೌರಮಂಡಲ್ ಕಾ ಸಬ್ಸೆ ಸುಂದರ ಗ್ರಹ ಹೇ ಕೈಸೆ ಅಂತ ಕೇಳಿದ್ದಾರೆ. ಏನ್ ಬರಿಬಹುದು? ಪ್ರಕೃತಿ ನೆ ಇಸ್ ಗ್ರಹ ಕೆ ಗಲೆ ಮೇ ಖೂಬಸೂರತ್ ಹಾರ್ ಡಾಲ್ ದಿಯೇ ಹೈ, शनि के चारों ओर वलय है, इन वलय या कंकनों के कारण शनि को सौरमंडल का सबसे सुंदर या मनोहर ग्रह कहा जाता है ಅಂತಕ್ಕಂಥದ್ದು ಬರೆದ್ರೆ ಅಂಕಗಳನ್ನ ಕೊಡ್ತಾರೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಗಾಂಧೀಜಿ ಕೆ ಕಥನ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸತ್ಯದ ಬಗ್ಗೆ ಗಾಂಧೀಜಿ ಅವರು ಏನ್ ಹೇಳಿದ್ದಾರೆ ಅಂತಕ್ಕಂಥದ್ದು ಉತ್ತರ ಇದೆ. ಅಲ್ಲಿ ಏನ್ ಬರಿಬೇಕಾಗಿತ್ತಪ್ಪ ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಕಾ ಕಥನ್ ಹೇ ಕಿ ಸತ್ಯ ಏಕ ವಿಶಾಲ ವೃಕ್ಷ ಹೇ, ಉಸೆ ಜಿತನಾ ಆದರ್ ಕಿಯಾ ಜಾತಾ ಹೇ ಉತನೆ ಹಿ ಫಲ್ ಉಸ್ಮೆ ಲಗತೆ ಹೇ, ಉಸ್ಕಾ ಅಂತ ನಹಿ ಹೋತಾ ಅಂತಕ್ಕಂಥದ್ದು ಅಲ್ಲಿ ಬರೆದ್ರೆ ಸೊ ಉತ್ತರ ಆಗ್ತದ. ಇದರಲ್ಲಿ ಆರ್ ಕ್ವಶನ್ ಒಂದು ಕೊಟ್ಟಿದ್ದಾರೆ. ಏನದಪ್ಪ ಅಂದ್ರ, ಪ್ರಾಕೃತಿಕ ಸಂಸಾಧನೋं के ಸಂರಕ್ಷಣ के ಬಾರೆ ಮೇ ಸಲ್ಮಾ ಕ್ಯಾ ಕಹತಿ ಹೇ ಅಂತ ಕೇಳಿದ್ದಾರೆ. ಅಲ್ಲಿ ಏನಿದೆ, ಪ್ರಕೃತಿ ಹಮಾರಿ ಮಾತಾ ಹೇ, ಪ್ರಾಕೃತಿಕ ಸಂಸಾಧನೋं का ಅಪವ್ಯಯ ಕರ್ನಾ ನಹಿ ಚಾಹಿಯೆ, ಪರ್ಯಾವರಣ ಕೋ ಸ್ವಚ್ಛ ರಖನಾ ಹಮಾರಾ ದಾಯಿತ್ವ ಹೇ ಅಂತಕ್ಕಂಥದ್ದು ಸಲ್ಮಾ ಹೇಳ್ತಾಳೆ. ಇಷ್ಟು ನಾನು ಏನ್ ಮಾಡಿದ್ದೀನಿ ಅಂತಂದ್ರೆ ಒನ್ ಮತ್ತೆ ಟೂ ಮಾರ್ಕ್ಸ್ಗಳನ್ನ ಮಾತ್ರ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಯಾಕಂದ್ರೆ ಜಸ್ಟ್ ಕ್ವಶನ್ ಪೇಪರ್ಸ್ಗಳನ್ನ ಬಿಟ್ಟಿದ್ರು. ಸೊ ಹೀಗಾಗಿ ಪ್ರಿಪೇರ್ ಮಾಡೋಕ್ಕೆ ತುಂಬಾನೇ ಸಮಯ ಬೇಕಾಗ್ತದೆ. ಸೆಕೆಂಡ್ ಪಾರ್ಟಲ್ಲಿ ತ್ರೀ ಫೋರ್ ಫೈವ್ ಮಾರ್ಕ್ಸನ್ನು ಹಾಕ್ತೀನಿ. ಸೆಕೆಂಡ್ ಪಾರ್ಟನ್ನು ಕೂಡ ಬೇಗನೆ ಹಾಕ್ತೀನಿ. ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳನ್ನು ನೋಡಿ, ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳಲ್ಲಿ ಕೀ ಆನ್ಸರ್ಸ್ಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ, ಅವುಗಳನ್ನು ನೋಡಿ. ಇಪ್ಪತ್ತೈದನೇ ಪ್ರಶ್ನೆ, ಲೇಖಿಕಾನೆ ಗಿಲ್ಲು ಕೆ ಪ್ರಾಣ್ ಕೈಸೆ ಬಚಾಯೆ ಅಂತ ಇದೆ. ಉತ್ತರ, ಲೇಖಿಕಾನೆ ಗಿಲ್ಲು ಕೆ ಪ್ರಾಣ್ गिल्लू को हौले से उठाकर अपने कमरे में लाई, फिर रुई से रक्त पोंछकर पेंसिलिन का मरहम लगाई। कई घंटे के उपचार के बाद उसके मुंह में एक बूंद पानी टपकाई। इस प्रकार लेखिका ने गिल्लू के प्राण बचाए ಅಂತಕ್ಕಂಥದ್ದು ಉತ್ತರ ಬರಿಬೇಕು. ಪ್ರಶ್ನೆ ಇಪ್ಪತ್ತಾರು, ಅಹಮದ್ ಜಲಾಲುದ್ದೀನ್ ಕಾ ಪರಿಚಯ ದೀಜಿಯೇ ಅಂತ ಕೇಳಿದ್ದಾರೆ. ನೋಡಿ, अहमद जलालुद्दीन एक स्थानीय ठेकेदार थे, अब्दुल कलाम के जीजा थे, अब्दुल कलाम के अंतरंग मित्र थे। अब्दुल कलाम को आज़ाद कहकर पुकारते थे। जलालुद्दीन और अब्दुल कलाम प्राय आध्यात्मिक विषयों पर बातें करते थे। कलाम जी को हमेशा शिक्षित व्यक्तियों, वैज्ञानिक खोजों, समकालीन साहित्य और चिकित्सा विज्ञान की उपलब्धियों के बारे में बताते रहते थे। वही थे जिन्होंने कलाम जी को सीमित दायरे से बाहर निकालकर नई दुनिया का बोध कराया। ಪ್ರಶ್ನೆ ಇಪ್ಪತ್ತೇಳು, ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಕೈಸೆ ಸ್ಪಷ್ಟ ಕೀಜಿಯೇ ಅಂತ ಕೇಳಿದ್ದಾರೆ. ಆನ್ಸರ್ ಬರಿಬಹುದು, बसंत एक गरीब लड़का है, वह मेहनत से पैसे कमाना चाहता है, इसलिए वह राजकिशोर जी से दया की भीख लेने से इनकार करता है। वह घायल होने पर भी अपने भाई प्रताप को राजकिशोर के पैसे लौटाने को भेजता है। इससे पता चलता है कि बसंत एक ईमानदार लड़का है। ಇಪ್ಪತ್ತೆಂಟನೇ ಪ್ರಶ್ನೆ, महिला की साहस गाथा पाठ से क्या संदेश मिलता है बताइए। महिला की साहस गाथा पाठ से हमें यह संदेश मिलता है कि महिलाएं साहस प्रदर्शन में पुरुषों से कम नहीं है। ऐसी महिलाओं से साहस, परिश्रम, दृढ़ निश्चय, मुसीबतों का सामना करना आदि गुणों सीखने की प्रेरणा मिलती है ಅಂತಕ್ಕದ್ದನ್ನು ಬರಿಬಹುದು. ಇಪ್ಪತ್ತೊಂಬತ್ತು, कर्नाटक की शिल्पकला और वास्तुकला अद्भुत है, इस कथन का समर्थन कीजिए ಅಂತ ಕೇಳಿದ್ದಾರೆ. कर्नाटक राज्य की शिल्पकला अनोखी है। हम्पी, बादामी, पट्टदकल्लु की शिल्पकला और वास्तुकला अद्भुत है। बेलूरू, हಳೆबीडु, सोमनाथपुर के मंदिरों की मूर्तियां सजीव लगती है। श्रवण बेಳಗೊಳ में गमटेश्वर की एकशिला प्रतिमा है। विजयपुर के विस्परिंग गैलरी वास्तुकला का अद्वितीय दृष्टांत है। मैसूरू का राजमहल कर्नाटक के वैभव का प्रतीक है। मैसूरू में प्राचीन सेंट फिलोमिना चर्च और जगनमोहन राजमहल का पुरातत्व वस्तु संग्रहालय अत्यंत आकर्षणीय है। ಇನ್ನು ಮಾತೃಭೂಮಿ ಕೆ ಪ್ರಕೃತಿ ಸೌಂದರ್ಯ का वर्णन कीजिए ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್, भारत माँ के खेत हरे भरे और सुहाने हैं, वन उपवन फल फूलों से युत है। भारत भूमि के अंदर खनिजों का व्यापक धन भरा हुआ है। भारत माता सुख संपत्ति और धनधाम को मुक्त हस्त से बांट रही है। ಪ್ರಶ್ನೆ ಮೂವತ್ತೊಂದು, समय बहुत अनमोल है कविता के आधार पर स्पष्ट कीजिए।
समय बहुत अनमोल है, हमें काम करने का जो अवसर मिलता है उसे आलस और बहाने बनाना छोड़कर उसी में मन लगाकर आत्मविश्वास के साथ संदेह को भगाकर काम करना चाहिए। अगर उस समय का सदुपयोग नहीं करेंगे तो हमें बहुत पछताना पड़ता है। इन दोहे का भावार्थ इತ್ತು, दया धर्म का मूल है, पाप मूल अभिमान, तुलसी दया न छाड़िए जब लग घट में प्राण। प्रस्तुत दोहे में तुलसीदास कहते हैं कि दया धर्म का मूल है, अभिमान पाप का। इसलिए जब तक शरीर में प्राण है तब तक मानव को अपना अपमान छोड़कर, अभिमान को छोड़कर दयालु बने रहना चाहिए। ಇನ್ನು ಅನುವಾದ ಕನ್ನಡದಲ್ಲಿ ಮಾಡಬೇಕು ಅಥವಾ ಇಂಗ್ಲಿಷ್. कर्नाटक में कन्नड़ भाषा बोली जाती है और उसकी राजधानी बेंगलुरु है। यहाँ देश विदेश के लोग आकर बस गए हैं। ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮಾತನಾಡ್ತಾರೆ, ಅದರ ರಾಜಧಾನಿ ಬೆಂಗಳೂರು, ಇಲ್ಲಿ ದೇಶ ವಿದೇಶದ ಜನರು ಬಂದು ನೆಲೆಸಿದ್ದಾರೆ ಅಂತ ಬರೆದ್ರೆ ಸಾಕು. ಇನ್ನು ನಾಲ್ಕಂಕದ ಪ್ರಶ್ನೆ, ಸಮಾಜ ಕೆ ಲಿಯೇ ಇಂಟರ್ನೆಟ್ ಏಕ್ ಬಡಾ ವರದಾನ ಕೈಸೆ ಸ್ಪಷ್ಟ ಕೀಜಿಯೇ. ಇಂಟರ್ನೆಟ್ನ ಲಾಭ ಬರಬೇಕು ಅಥವಾ ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಖೋಜೆ ಕೈಸೆ ಸ್ಪಷ್ಟ ಕೀಜಿಯೇ. ಸೊ ಫಸ್ಟ್ ನೋಡೋಣ ಇಂಟರ್ನೆಟ್ ವರದಾನ್ ಬಗ್ಗೆ. इंटरनेट के द्वारा पल भर में बिना ज़्यादा खर्च किए कोई भी विचार, स्थिर चित्र, वीडियो चित्र दुनिया के किसी भी कोने में भेजना मुमकिन हो गया है। तुम चाहो तो पूरे एक पुस्तकालय की किताबों को कहीं भी कम समय में भेज सकते हैं। इस इंटरनेट के बिना संचार और सूचना दोनों ही क्षेत्र ठप पड़ जाते हैं। इंटरनेट द्वारा घर बैठे बैठे खरीदारी कर सकते हैं, कोई भी बिल भर सकते हैं। इंटरनेट बैंकिंग द्वारा दुनिया की किसी भी जगह पर चाहे जितनी भी रकम भेजी जा सकती है। ಇನ್ನು ಸೋಷಿಯಲ್ ನೆಟ್ವರ್ಕಿಂಗ್ ಪ್ರಶ್ನೆ ಬಂದಾಗ ಬರಿಬೇಕಪ್ಪ. सोशल नेटवर्किंग ने दुनिया भर के लोगों को एक जगह पर ला खड़ा कर दिया है। सोशल नेटवर्किंग के कई साइट्स है, फेसबुक, आर्कुट, ट्विटर, लिंक्डइन आदि। इनसे दुनिया के लोगों के रहन सहन, वेशभूषा, खान पान, कला संस्कृति आदि का प्रभाव पड़ता है। इस प्रकार यह एक क्रांतिकारी खो- ಖೋಜ್ ಹೇ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಫಿಕ್ಸ್ ಪದ್ಯ ಅಸಫಲತ ಏಕದಿಂದ ಹಿಡಿದ ಭಾಗವತುವರೆಗೆ ಏನ್ ಬರಿಬಹುದು? असफलता एक चुनौती है, इसे स्वीकार करो, क्या कमी रह गई देखो और सुधार करो, जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम ಅಂತ ಬರೆದ್ರೆ ಸಾಕು. ಇನ್ನು ಈ ಗದ್ಯಾಂಶವನ್ನ ಓದಿ ಕೆಳಗಡೆ ಇರ್ತಕ್ಕಂಥ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡಬೇಕು. ಸೊ ಪ್ರಶ್ನೆ ಇತ್ತು, ಲೋಗ್ ದೂಸರೋं के जीवन का अनुसरण क्यों करते हैं ಅಂತ ಇದೆ. ಸೊ ಆನ್ಸರ್, लोग दूसरों के जीवन का अनुसरण इसलिए करते हैं कि इसी से उनका सुख मिलता है। ಎರಡನೇ ಪ್ರಶ್ನೆ, अंधानुकरण किसे कहते हैं ಅಂತ ಕೇಳಿದರೆ, अपनी ताकत को न पहचान कर दूसरों के पीछे पीछे निरुद्देश चलने का अंधानुकरण कहते हैं। ಮೂರನೇದು, सड़क के किनारे सूखे पत्ते कैसे पड़े हैं? सड़क के किनारे सूखे पत्ते कमजोर और निर्जीव होकर पड़े हैं। मनुष्य को जीवन में आगे कैसे बढ़ना चाहिए ಅಂತ ಕೇಳಿದರೆ, मनुष्य को समय के साथ साथ निज बल से आगे बढ़ना चाहिए ಅನ್ನೋದು ಉತ್ತರ.
ಇನ್ನು ಎಸ್ ನಿಬಂಧ ಇದೆ, ಪರ್ಯಟನಕ ಮಹತ್ವ ಇದೆ, ಓಕೆ, ಕರ್ನಾಟಕ ವೈಭವ್ ಇದೆ, ಸ್ವಚ್ಛ ಭಾರತ್ ಇದೆ, ಕರ್ನಾಟಕ ಮಹಾನತ ಅದು ಬರೆದ್ರು ಕೂಡ ನಿಮಗೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಆಗ್ತದೆ. ಇದು ಪರ್ಯಟನಕ ಮಹತ್ವ ಇದೆ, ಪ್ರವಾಸದ ಮಹತ್ವ ಅಂತ ಹೇಳ್ತಾರೆ. ಸೊ ಫಸ್ಟ್ ನೀವು ಅಲ್ಲಿ ಏನ ಸಾಂಕೇತಿಕ ಬಿಂದುವನ್ನು ಕೊಟ್ಟಿದ್ದಾರಲ್ಲ ಅದನ್ನೇ ಬರಿಬೇಕು. ಅಲ್ಲಿ ಏನು ಕೊಟ್ಟಿದ್ದಾರೆ? ಪ್ರಸ್ತಾವನಾದ, ಅರ್ಥದ, ಲಾಭದ, ಶೌಕದ, ಉಪಸಂಹಾರದ ಇಷ್ಟು ಬಿಂದುಗಳನ್ನು ನೀವು ಬರೆದ್ರೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಅಂಕಗಳನ್ನು ಕೊಡ್ತಾರೆ. ಸೊ ಚೆನ್ನಾಗಿ ನೋಡ್ಕೊಂಡೋಗಿ ನಾನು ಅದನ್ನು ಸ್ಕ್ರಾಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಪರ್ಯಟನದ ಲಾಭಗಳನ್ನು ತೋರಿಸಿದ್ದಾರೆ, ಇಲ್ಲಿ ಉಪಸಂಹಾರಗಳನ್ನು ಕೊಟ್ಟಿದ್ದಾರೆ. ಅದೇ ಥರ ಸ್ವಚ್ಛ ಭಾರತದಲ್ಲಿ ಪ್ರಸ್ತಾವನಾ ಮಹತ್ವ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ರಿ. ಬೇಕಾದರೆ ತಾವುಗಳು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಸಹಿತನೂ ಕೂಡ ಬರೀಬಹುದು. ಲಾಸ್ಟ್ ಉಪಸಂಹಾರ ಬರೆದ್ರೆ ಸಾಕು. ಓಕೆ, ಇಷ್ಟು ನೀವು ನಿಬಂಧಗಳಲ್ಲಿ ಬರೀತಕ್ಕಂಥ ಅಂಶ. ಇನ್ನು ಲಾಸ್ಟ್ ಕ್ವಶನ್ ಮೂವತ್ತೆಂಟನೇದು ಹೋಗೋಣ. ಪತ್ರ ಇದೆ. ಅಪ್ನಿ ಪಢಾಯಿ ಕೆ ಬಾರೆ ಮೇ ಬತಾತೆ ಹುಯೆ ಪಿತಾಜಿ ಕೆ ನಾಮ್ ಏಕ್ ಪತ್ರ ಅಥವಾ ಕೋಯಿ ಸಕಾರನ್ ದೇತೆ ಹುಯೆ ಪ್ರಧಾನಾಚಾರ್ಯ ಕೆ ನಾಮ್ ಪರ್ ಏಕ್ छुट्टी ಪತ್ರ ಲಿಖಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನ್ ಮಾಡಿದ್ದಾರೆ, ಫಸ್ಟ್ छुट्टी ಪತ್ರವನ್ನೇ ಕೊಟ್ಟಿದ್ದಾರೆ. ಸೊ ಫಸ್ಟ್ ದಿನಾಂಕ ಬರಿಬೇಕು, ಸ್ಥಾನ ಬರಿಬೇಕು. ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರೇಷಕ್. ಸೊ ಇಲ್ಲಿ ಅವರು ಎಲ್ಲ ಏನ್ ಮಾಡಿದ್ದಾರೆ, ಅವ್ರದ್ದು ಹೆಸರುಗಳನ್ನ ಬರೆದಿದ್ದಾರೆ. ಓಕೆನಾ. ಆಮೇಲೆ ನೆಕ್ಸ್ಟ್ ಸೇವಾಮೆ ಇದೆ. ಸೊ ಸೇವಾಮೆ ಅವ್ರ ಶಾಲೆ ಹೆಸರುಗಳನ್ನ ಬರೆದಿದ್ದಾರೆ. ಆಮೇಲೆ ಇಲ್ಲಿ ಪೂಜ್ಯ ಗುರುಜಿ ಬರಿಬೋದು ಅಥವಾ ಆದರಣೀಯ ಮಹೋದಯ ಅಂತ ಕೂಡ ಬರಿಬೋದು. ಅವಾಗ ಇಲ್ಲಿ ವಿಷಯ ಒಳಗೆ ಏನ್ ಬರಿಬೇಕು, छुट्टी के लिए ಪ್ರಾರ್ಥನಾ ಪತ್ರ ಅಂತ ಬರೆದ. ಸೊ ಇದು ಪತ್ರದ ಕಲೆಯವರಂತಾರೆ. ಸೊ ಪತ್ರದ ಮುಖ್ಯ ಭಾಗವನ್ನು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಇಲ್ಲಿ ಯಾವುದೇ ದಿನಗಳನ್ನ ಕೊಟ್ಟಿಲ್ಲ. ಸೊ ಹೀಗಾಗಿ ನೀವು ಟೂ ತ್ರೀ ಡೇಸ್ಗಳನ್ನ ಏನ್ ಮಾಡ್ಬೋದು, ಹಾಕಿಕೊಂಡು ಬರಿಬೋದು. ಓಕೆನಾ. ಇಲ್ಲಿ ಸುಮಾರು ತೀನ್ ದಿನ ಅಂತ ಕೇಳಿದ್ದಾರೆ, ಆರು ಏಳು ಇದು ಎಂಟು ಅಂತ ಆಗ್ಬೇಕು. ಓಕೆನಾ. ಸೊ ಎಂಟು ತಾರೀಕುವರೆಗೂ ಕೂಡ ನೀವೇನ್ ಮಾಡ್ಬೇಕು, ಮೂರು ದಿನಗಳ ರಜೆಗಳನ್ನ ಕೇಳಿ ಆಪ್ಕಾ ಆಜ್ಞಾಕಾರಿ ಛಾತ್ರ ಅಂತ ಬರೆದ್ರೆ ಸೊ ನಿಮ್ಗೆ ಅಂಕಗಳನ್ನ ಕೊಡ್ತಾರೆ. ಇಷ್ಟಿತ್ತು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ಅಂತ.